ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆದಿದ್ದೀನಿ. ಸುಮಾರು ಜನ ಹೇಳ್ತಿರ್ತಾರೆ, ನನಗೆ ಪಾಟಲ್ಲಿ ಕೊತ್ತಂಬರಿ ಸೀಡ್ಸ್ ಹಾಕ್ತೀನಿ, ಬಟ್ ನಾನು ಇಷ್ಟು ಸೀಡ್ಸ್ ಹಾಕಿದ್ರೆ ಒಂದು 4-5 ಅಷ್ಟೇ ಬರುತ್ತೆ, ಅದು ಕೂಡ ಸುಟ್ಟೋಗ್ಬಿಡುತ್ತೆ ಅಥವಾ ಒಣಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಇವತ್ತು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ನಾನು ಹಾಕಿರೋ ಬೀಜಗಳು ಅಷ್ಟೂ ಬೆಳೆದು ಬಂದಿದೆ. ಯಾವ ರೀತಿ ಹಾಕಬೇಕು ಮತ್ತೆ ಎಷ್ಟು ಬೆಳೆದಿದ್ದೀನಿ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ನೋಡಿ, ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ನಮಗೆ ಅಡುಗೆ ಮಾಡೋಕ್ಕೆ ಮೇನ್ ಆಗಿ ಏನಂತಂದ್ರೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಣಸಿನಕಾಯಿ, ಇಷ್ಟು ಮಾತ್ರ ನಮಗೆ ಬೇಕೇ ಬೇಕಾಗುತ್ತೆ. ಇದನ್ನ ಬಿಟ್ಟರೆ ಇನ್ನೊಂದು ಅಂದ್ರೆ ಟೊಮೆಟೊ. ಇವು ನಮಗೆ ಅತಿ ಹೆಚ್ಚಾಗಿ ನಾವು ಯೂಸ್ ಮಾಡುವ ತರಕಾರಿಗಳು. ಹಾಗಾಗಿ ಅಟ್ಲೀಸ್ಟ್ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಟೆರೆಸ್ ಗಾರ್ಡನ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಚಿಕ್ಕದಾಗಿ ಒಂದು 4ರಿಂದ 5 ಪಾಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಟೊಮೆಟೊ, ಮೆಣಸಿನಕಾಯಿ, ಕರಿಬೇವು ಇಷ್ಟು ಬೆಳೆದ್ರೆ ಸಾಕು. ನಿಮಗೆ ಆಲ್ಮೋಸ್ಟ್ ಒಂದು 30 to 40% ವೆಜಿಟೇಬಲ್ನ ನೀವು ನಿಮ್ಮ ಮನೆಯಲ್ಲಿ ನೀವೇ ಬೆಳ್ಕೊಂಡಂಗೆ ಆಗುತ್ತೆ. ಒಂದೇದು ಕೆಮಿಕಲ್ ಫ್ರೀ ಆರ್ಗ್ಯಾನಿಕ್ ವೇಯಲ್ಲಿ ನೀವು ಬೆಳೆದಾಗ ನಿಮಗೆ ಅದರಂಥ ಖುಷಿನೇ ಯಾವುದೂ ಇಲ್ಲ. ಅದು ಬೆಂಗಳೂರಂಥ ಸಿಟಿಯಲ್ಲಿ ನೀವು ಆರಾಮಾಗಿ ಇದನ್ನ ಬೆಳೆಯಬಹುದು. ಕೊತ್ತಂಬರಿ ಸೊಪ್ಪನ್ನ ಹೇಗೆ ಬೆಳೆದಿದ್ದೀನಿ, ಎಷ್ಟು ಪವರ್ಫುಲ್ ಆಗಿ ಬಂದಿದೆ, ನೀವು ಯಾಕೆ ಈ ರೀತಿ ಬೆಳೆಯೋಕ್ಕಾಗಲ್ಲ ಅನ್ನೋದನ್ನ ನಾನು ಹೇಳ್ತೀನಿ. ಎಲ್ಲರೂ ಕೂಡ ಈ ರೀತಿಯಾಗಿ ನೀವು ಪವರ್ಫುಲ್ ಆಗಿ ಬೆಳಿಬಹುದು. ಅದನ್ನ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇವಾಗ ನೋಡ್ರಿ, ಈ ಸೀಡ್ಸ್ ನಾನು ಲಾಸ್ಟ್ ಟೈಮ್ ನನ್ನ ಒಂದು ಪಾಟಲ್ಲಿ ಹಾಕಿದ್ದೆ. ಏನು ಪವರ್ಫುಲ್ ಆಗಿ ಬೆಳೆದಿದೆಯಲ್ಲ, ಅದನ್ನ ನೀವು ನೋಡ್ತಾ ಇದ್ದೀರಿ. ಸೊ ಇವಾಗ ಇದನ್ನ ಯಾವ ರೀತಿ ಸೀಡ್ಸನ್ನ ನಾವು ರೆಡಿ ಮಾಡ್ಕೋಬೇಕು, ಹೆಂಗ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಈ ಎಲ್ಲಾ ಸೀಡ್ಸ್ಗಳು ಕೂಡ ನಾಟಿಗೆ ಆಗುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಸೊ ಇದನ್ನ ನಾನೇನು ಮಾಡ್ತೀನಿ, ಸಿಂಪಲ್ಲು ಈ ಫ್ಲೋರ್ ಮೇಲೆ ಹಾಕಿ ಈ ಥರ ಒಂದು ವುಡ್ ಪೀಸ್ ತಗೋತೀನಿ. ನೋಡಿ, ಜಾಸ್ತಿ ಒತ್ತುವಂಗಿಲ್ಲ, ಜಸ್ಟ್ ಅದ್ರ ಮೇಲೆ ಇಡಿ, ಸುಮ್ಮನೆ ಇಷ್ಟೇ ಓಡಾಡಿಸಿ. ಅವಾಗ ಏನಾಗುತ್ತೆ ಗೊತ್ತಾ, ಪ್ರತಿಯೊಂದು ಸೀಡ್ಸು ಕೂಡ ಈ ಥರ ಬ್ರೇಕ್ ಆಗುತ್ತೆ.
ಈ ಥರ ಎರಡು ಹೋಳಾಗುತ್ತೆ. ಈ ರೀತಿ ಆಗಬೇಕು. ಅವಾಗ ಏನಾಗುತ್ತೆ, ಇದೊಂದು ಸಸಿ ಆಗುತ್ತೆ, ಇದೊಂದು ಸಸಿ ಆಗುತ್ತೆ. ಇದರಲ್ಲಿ ಎರಡು ಜೀವಾಂಶ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಸೀಡ್ಸು ಕಡಿಮೆ ಬೇಕಾಗುತ್ತೆ. ಈಗ ನೋಡಿ ನಾನು ಹೆಂಗೆ ಮಾಡ್ಕೋತೀನಿ ಅಂತ. ಜಸ್ಟ್ ಜಾಸ್ತಿ ವೇಟ್ ಹಾಕೋಂಗಿಲ್ಲ, ಯಾಕಂದರೆ ಪೌಡ್ರ್ ಹಾಕ್ಬಾರ್ದು, ಜಸ್ಟ್ ನಮಗೆ ಬ್ರೇಕ್ ಆಗಬೇಕಷ್ಟೇ. ಇಷ್ಟು ಮಾಡಿದ್ರೆ ಸಾಕು. ನೋಡಿ ಇವಾಗ ಎಲ್ಲನೂ ಬ್ರೇಕ್ ಆಗಿದೆ, ಎಲ್ಲನೂ ಕೂಡ ಎರಡು ಹೋಳಾಗಿದೆ ಇದು. ಸೊ ಇದನ್ನು ಹಾಕಿದಾಗ ನಿಮಗೆ ಎಲ್ಲನೂ ಕೂಡ ಸಸಿಯಾಗಿ ಬರುತ್ತೆ. ಸೊ ಇದನ್ನ ಏನು ಮಾಡ್ತೀನಿ ಅಂತಂದರೆ ನಾನು ಇವಾಗಲೇ ಇದನ್ನು ಇಮಿಡಿಯೇಟಾಗಿ ಪಾಟ್ಗೆ ಹಾಕಲ್ಲ, ಮಣ್ಣಲ್ಲಿ ಹಾಕಲ್ಲ. ಇದನ್ನು ಸ್ವಲ್ಪ ನೀರಲ್ಲಿ ತೊಯ್ಸಿ ಒಂದು ಟಿಶ್ಯೂ ಪೇಪರು ಅಥವಾ ಒಂದು ಹಸಿ ಬಟ್ಟೆಯಲ್ಲಿ ಇದನ್ನು ಇಟ್ಬಿಡ್ತೀನಿ. ನೆಕ್ಸ್ಟ್ ಡೇಗೆ ಇದನ್ನು ಹಾಕಿದರೆ ಆ ಜೀವಾಂಶ ಏನಂತಂದರೆ ಸ್ಟಾರ್ಟ್ ಆಗಬೇಕು, ಅದು ಸಸಿ ಆಗಕ್ಕೆ ಸ್ಟಾರ್ಟ್ ಆಗಬೇಕು. ಆವಾಗ ನೀವು ಮಣ್ಣಲ್ಲಿ ಹಾಕಿಬಿಟ್ರೆ ಯಾವುದೂ ಫೇಲ್ ಆಗಲ್ಲ. ಇಷ್ಟೇ, ಇದರಲ್ಲಿ ಏನು ಬೇರೆ ಏನಿಲ್ಲ. ಇದನ್ನು ಬಿಟ್ಟರೆ ನೀವು ಮಣ್ಣು ಹೆಂಗೆ ರೆಡಿ ಮಾಡ್ಕೋಬೇಕು ಅಂತ ಕೇಳ್ಬೋದು. ಮಣ್ಣಲ್ಲಿ ಏನಿಲ್ಲ, ನೀವು ನಿಮಗೆ ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ಮಣ್ಣಲ್ಲಿ. ಬಟ್ ನಾನು ಮಾತ್ರ ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡ್ತೀನಿ, ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ ಮಾಡ್ತೀನಿ ನಾನು. ಸೊ ಸಿಂಪಲ್ ನಿಮ್ಗೆ ತೋರ್ಸೋಕ್ಕೆ ಅಂತ ನಾನು ಇಲ್ಲೊಂದು ಪಾಟಲ್ಲಿ ತೋರಿಸ್ತೀನಿ. ಈ ಪಾಟ್ ನೋಡಿ, ಚಿಕ್ಕ ಪಾಟಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೀವು ದೊಡ್ಡ ಪಾಟಲ್ಲಿ ಮಾಡ್ಕೊಳ್ಳಿ. ಓಕೆ, ಫಸ್ಟು ಮಣ್ಣನ್ನು ಸ್ವಲ್ಪ ಈ ಥರ ಹದ ಮಾಡ್ಕೊಳ್ಳಿ. ಇದ್ರ ತುಂಬ ನನಗೇನಂತಂದರೆ ನಾನು ಬೆಳೆದಿರೋ ಕೊತ್ತಂಬರಿ ಇದ್ರ ಫುಲ್ ಬರಬೇಕು, ಇದ್ರ ತುಂಬ ಬರಬೇಕು. ಓಕೆನಾ? ಸೊ ನಾನೇನು ಮಾಡ್ತೀನಿ, ಇಷ್ಟು ಮಣ್ಣನ್ನು ತೆಗೆದುಬಿಡ್ತೀನಿ. ಇಷ್ಟು ತೆಗೆದು ತೆಳ್ಳಗೆ ನಾನು ಸೀಡ್ಸ್ ಹಾಕ್ತೀನಿ. ಇಷ್ಟು ಸಾಕು, ಯಾಕಂದರೆ ಇದು ತುಂಬ ಚಿಕ್ಕ ಪಾಟ್ ಇದು, ಇಷ್ಟು ಸಾಕಿದ್ರಲ್ಲಿ. ಓಕೆ, ಇದ್ರ ಮೇಲೆ ಲೇಯರ್, ಒಂದು ಲೇಯರ್ ಎಷ್ಟಂದರೆ ಒಂದು ಅರ್ಧ ಇಂಚ್ಗಿಂತ ಕಡಿಮೆ ಇರಬೇಕು ಅಷ್ಟೇ. ಓಕೆ, ಅದಕ್ಕಿಂತ ಜಾಸ್ತಿನೂ ಹಾಕ್ಬಾರ್ದು, ಯಾಕಂದರೆ ತುಂಬ ಒಳಗಡೆ ಬೀಜ ಸೀಡ್ಸ್ ಹೋಗ್ಬಿಟ್ರೆ ಸೀಡ್ಸ್ ಬರಲ್ಲ. ಆಮೇಲೆ ಸ್ವಲ್ಪ ಮೃದು ಮಣ್ಣು ಇದ್ರೆ ಚೆನ್ನಾಗಿ ಬರುತ್ತೆ ಇದು. ಇಷ್ಟೇ ಸೀಡ್ಸ್ ಹಾಕೋ ಮೆಥಡ್ ಮಾತ್ರ ಇಷ್ಟೇ, ಇದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಇವಾಗ ನೋಡ್ರಿ, ನಾನು ನಿಮಗೆ ಆಲ್ರೆಡಿ ಬೆಳೆದಿರೋದನ್ನ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನೀಗ ರೆಗ್ಯುಲರ್ ಆಗಿ ಇಲ್ಲೇ ಸುಮಾರು ಕಿತ್ಕೊಂಡಿದ್ದೀನಿ, ಇವಾಗ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಸುಮಾರು ಕಿತ್ಕೊಂಡಿದ್ದೀನಿ. ಆದರೆ ಇಲ್ಲಿ ನೋಡಿ, ಇದು ಒಂದು ಬಕೆಟ್, ಇದು ಏಷ್ಯನ್ ಪೇಂಟ್ ಬಕೆಟು, ಇದರಲ್ಲಿ ನಾನು ಬೆಳೆದಿದ್ದೀನಿ ನೋಡಿ. ಇದರಲ್ಲಿ ಯಾವುದೋ ಸೀಡ್ಸ್ ಫೇಲ್ ಆಗಿದೆ ನೋಡಿ. ನಾನು ಡ್ರಿಪ್ ಸಿಸ್ಟಮ್ ಯೂಸ್ ಮಾಡ್ತೀನಿ, ಇಲ್ಲಿ ಡ್ರಾಪ್ ಆಗುತ್ತೆ ವಾಟರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ನೀವೇ. ಆಮೇಲೆ ಇದು ಜವಾರಿ ನಾಟಿ ಸೀಡ್ಸ್ ಇದು ನಾನು ಹಾಕಿರೋದು. ನೀವು ಹೈಬ್ರಿಡ್ ಹಾಕಿದ್ರೆ ಇಷ್ಟಿಷ್ಟು ಹೈಟ್ ಬರುತ್ತೆ, ಇಷ್ಟಿಷ್ಟು ಹೈಟ್ ಆಗುತ್ತೆ. ನಾಟಿ ಹಾಕಿರೋದು ಹಿಂಗಿರುತ್ತೆ. ಇದು ನೋಡಿ ಎಷ್ಟು ಸ್ಮೆಲ್ ಬರುತ್ತೆ ನೋಡಿ. ಸ್ಮೆಲ್ ನೋಡಿದ್ರೆ ನಿಮಗೆ ಘಮ ಘಮ ಅನಿಸುತ್ತೆ.
ಆಮೇಲೆ ಇಲ್ಲಿ ನೋಡಿ, ಇವಾಗ ನಿಮಗೆ ಒಂದು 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 ಗುಂಪನ್ನು ಕಟಾವು ಮಾಡ್ತೀನಿ. ನನ್ನ ಮನೆಗೆ ಎಷ್ಟು ಬೇಕು, ಯಾಕಂದ್ರೆ ನಾನೀಗ ವಿಡಿಯೋ ಮಾಡೋಕ್ಕೋಸ್ಕರ ಎಲ್ಲಾನು ಕಟಾವು ಮಾಡಿದ್ರು ಕೂಡ ಮನೆಯಲ್ಲಿ ಹೋಗಿ ಇಡೋದು ಬೇಡ ಅಂತ. ಸೊ ನಾನು ರೆಗ್ಯುಲರ್ ಆಗಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ತೆಗಿತಾ ಇರ್ತೀನಿ. ಬಟ್ ಇವಾಗ ನಿಮಗೆ ತೋರ್ಸೋಕಂತ ಎಷ್ಟು ಉದ್ದ ಇದೆ ಅಂತ ತೋರ್ಸೋಕೆ ಇಲ್ಲಿ ಒಂದು ಸ್ವಲ್ಪ ಕಟಾವು ಮಾಡಿ ತೋರಿಸ್ತೀನಿ ನೋಡಿ. ಇಷ್ಟು ಮಾತ್ರ ತೆಗಿತೀನಿ ನೋಡಿ. ಇಷ್ಟು ಬೇಕಾಗಿದೆ ನನ್ನ ಮನೆಗೆ ಇವಾಗ, ಅದಕ್ಕೆ ನಾನು ಇಷ್ಟು ಮಾತ್ರ ಇವತ್ತು ತಗೋತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ರೀತಿ ನಾನು ತೋರಿಸೋ ಹಾಗೆ ನೀವು ಸೀಡ್ಸನ್ನು ಹಾಕಿ. ಮುಂಚೆ ಏನಂತಂದ್ರೆ ನೀವು ಈ ಥರ ಕುರಿ ಗೊಬ್ಬರನೋ ಅಥವಾ ಸೆಗಣಿ ಗೊಬ್ಬರನೋ ಏನಿಲ್ಲ, ಒಂದಿಷ್ಟು ಮಣ್ಣು ಹಾಕಿ, ಮಣ್ಣುಕ್ಕಿಂತ ಕೆಳಗಡೆ ಗೊಬ್ಬರನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಬಿಡಿ ಫಸ್ಟು. ಡ್ರೈ ಆದಮೇಲೆ ನೀವು ಸೀಡ್ಸ್ ಹಾಕಿ. ಆದರೆ ಇಲ್ಲಿ ಏನಂದರೆ ತುಂಬ ಇಂಪಾರ್ಟೆಂಟ್ ಏನಂತಂದರೆ, ನೀವು ಮಣ್ಣನ್ನು ರೆಡಿ ಮಾಡ್ಕೋತೀರಲ್ವಾ, ಮಾಡ್ಕೊಂಡು ಸೀಡ್ಸ್ ಹಾಕ್ತೀರಾ. ಹಾಕಿದ್ಮೇಲೆ ಕಂಪ್ಲೀಟ್ ಮಣ್ಣು ತೊಯ್ಬೇಕು. ಅಟ್ಲೀಸ್ಟ್ ಒಂದಿಷ್ಟು ನೀರು ಇದ್ಕೋಬೇಕು, ಅಷ್ಟು ನೀರು ಹಾಕಿ ಜಾಸ್ತಿ 2 ಡೇಸ್ ಅಷ್ಟು ಹಾಕಿದರೆ ಸೀಡ್ಸ್ಗಳು ನೆನ್ಕೊಂಡು ಚೆನ್ನಾಗಿ ಎಲ್ಲನೂ ಜೀವಾಂಶಗಳು ಎಲ್ಲದರ ಸೀಡ್ಸ್ ಜೀವಾಂಶ ಸ್ಟಾರ್ಟ್ ಆಗುತ್ತೆ. ನೀವು ನೀರು ಹಾಕಲಿಲ್ಲ, ನೀರು ಅದಕ್ಕೆ ಟಚ್ ಆಗಲಿಲ್ಲ ಅಂತಂದರೆ ಆ ಸೀಡ್ಸು ಬೆಳೆಯೋದಿಲ್ಲ. ಎಲ್ಲರೂ ಮಾಡೋ ಮಿಸ್ಟೇಕ್ ಇದೆ, ಸೀಡ್ಸಿಗೆ ನೀರು ಟಚ್ ಆಗಲ್ಲ. ನೀವು ಸುಮ್ಮನೆ ಮೇಲ್ಗಡೆ ಒಂದು ಜಗ್ಗಿಂದ ಹಾಕಿಬಿಡ್ತೀರಾ ಸರ್ ಅಂತ ಜೋರಾಗಿ ನೀರು ಹಾಕಿದಾಗ ಏನಾಗುತ್ತೆ, ನೀರು ಬಿದ್ದು ಕೆಳಗಡೆ ಹೋಗ್ಬಿಡುತ್ತೆ. ಬಟ್ ಸೀಡ್ಸ್ ನೆನೆಯೋದೇ ಇಲ್ಲ. ಫಸ್ಟಿಗೆ ನೀವು 2 ಡೇಸ್ ನೀರು ನೆನಿಬೇಕು, ನೀರಿನಲ್ಲಿ ಸೀಡ್ಸು ನೆನಿಬೇಕು. ನೆನೆದ್ರೆ ಮಾತ್ರ ನಿಮಗೆ ಚೆನ್ನಾಗಿ ಕೊತ್ತಂಬರಿ ಬರುತ್ತೆ. ಅದೇ ರೀತಿ ಕೂಡ ಸೊಪ್ಪಿನ ಪಲ್ಯಗಳು ಎಲ್ಲನೂ ಅಷ್ಟೇ, ಮೆಂತ್ಯ ಸೊಪ್ಪು ಅಷ್ಟೇ. ಸುಮಾರು ಜನ ಹೇಳ್ತಿರ್ತಾರೆ ನಾನು ಸೀಡ್ಸ್ ಸುಮಾರು ಹಾಕ್ತೀನಿ ಬಟ್ ಯಾವುದೂ ಬರೋದೇ ಇಲ್ಲ ಅಂತ. ಈ ರೀತಿ ಮಾಡಿ ನೋಡಿ. ನೋಡಿ ನಾನು ಏನೇನು ಹೇಳಿದೆ ಅಂತಂದರೆ, ಫಸ್ಟು ಸೀಡ್ಸನ್ನು ಒಂದು ಕಟ್ಟಿಗೆದೋ ಅಥವಾ ಒಂದು ಏನೋ ತೊಗೊಂಡು ಸೀಡ್ಸನ್ನು 2 ಹೋಲ್ ಮಾಡಿ, ಆಮೇಲೆ ಅದನ್ನು ಸ್ವಲ್ಪ ತೇವಾಂಶ ಇರೋ ಥರ ಒಂದು ಬಟ್ಟೆಯಲ್ಲೋ ಇದರಲ್ಲೋ ಸುತ್ತಿಡಿ. ನೆಕ್ಸ್ಟ್ ಡೇಗೆ ಪಾಟನ್ನು ರೆಡಿ ಮಾಡ್ಕೊಂಡಿರ್ತಾರಲ್ವಾ, ಆ ರೆಡಿ ಮಾಡ್ಕೊಂಡಿರೋ ಪಾಟು ಸ್ವಲ್ಪ ಡ್ರೈ ಆಗಿರಬೇಕು. ಗೊಬ್ಬರ ಹಾಕಿದ ಮೇಲೆ 2 ಡೇಸ್ ಬಿಡಿ. ಬಿಟ್ಟು ಆಮೇಲೆ ಏನಂತಂದರೆ ನೀವು ಸೀಡ್ಸನ್ನು ಹಾಕಿ. ಸೀಡ್ಸನ್ನು ಎಷ್ಟು ಭೂಮಿ ಒಳಗಡೆ ಹಾಕ್ಬೇಕಂತಂದರೆ ಅರ್ಧ ಇಂಚು, 1 ಇಂಚಲ್ಲ, ಅರ್ಧ ಇಂಚು ಮಾತ್ರ ನೀವು ಮಣ್ಣಿನ ಒಳಗಡೆ ಸೀಡ್ಸನ್ನು ಹಾಕಬೇಕು. ನೀವು ಗುಂಪು ಹಾಕ್ತಿದ್ರೆ ಹಾಕಿ, ಇಲ್ಲಾಂದರೆ ಹಿಂಗೆ ಎಲ್ಲ ಒಂದು ಅರ್ಧ ಇಂಚು ಮಣ್ಣು ತೆಗೆದು ಫಸ್ಟು ಸೀಡ್ಸನ್ನು ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿದ್ರು ಓಕೆ. ಇಲ್ಲ ಅಂತಂದ್ರೆ ನೀವು ಗುಂಪು ಹಾಕ್ತಾರೆ. ಗುಂಪು ಅಂದರೆ ಹೆಂಗೆ, ಹಿಂಗೆ ತೆಗೆಯೋದು, ಇಲ್ಲಿ ಒಂದು ಗುಂಪು ಒಂದು 5ರಿಂದ 6 ಅಥವಾ 10 ಸೀಡ್ಸನ್ನ ಹಿಂಗೆ ಹಾಕ್ತಾರೆ. ಅದು ಚೆನ್ನಾಗೇ ಬರುತ್ತೆ, ಏನು ತೊಂದರೆ ಇಲ್ಲ. ಈ ರೀತಿ ಮಾಡಬೇಕು. ಆಮೇಲೆ ನಾನು ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನು ಹೇಳಿದೆ, ನೀರನ್ನು ಮಾತ್ರ ಫಸ್ಟ್ 2 ಡೇಸು ನೀವು ತುಂಬ ಎಲ್ಲ ನೀರು ಹಾಕಬೇಕು, ನೆನಿಬೇಕು, ಸೀಡ್ಸ್ ಎಲ್ಲನೂ ನೆನಿಬೇಕು, ಮಣ್ಣು ನೆನಿಬೇಕು. ಆ ರೀತಿ ಮಾಡಿ ಯಾಕೆ ಬರಲ್ಲ ನಾವು ನೋಡೋಣ. ಸೂಪರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದಿಷ್ಟು ಇವತ್ತಿನ ಒಂದು video. Thank you so much for watching. ಹೀಗೆ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. Thank you.